ನಮಸ್ಕಾರ ವೀಕ್ಷಕರೇ, C9 KANNADA ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಪ್ರಿಯಾ ಪಾಟೀಲ್. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಮೊರಮ್ ಮತ್ತು ಶ್ರೀ ಖಾಸ್ಗತೇಶ್ವರ ಜಾತ್ರೆ ಪ್ರಯುಕ್ತವಾಗಿ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೈಬೂಬ್ ಚೋರ್ ರಗಸ್ತಿ, ಪ್ರಭುಗೌಡ, ಮದ್ರಕಲ್ ಸಿಕಂದರ್, ವಟಾರ ಪುರಸಭೆ ಸದಸ್ಯರು, ಹಲವಾರು ಊರಿನ ಮುಖಂಡರು ಭಾಗವಹಿಸಿದರು. ವರದಿಗಾರರು ನಜೀರ್ ಚೋರ್ಗಸ್ತಿ, ತಾಳಿಕೋಟೆ.
ಖಾಸ್ಗತೇಶ್ವರ ಮಠದ ಅಜ್ಜಾರು, ಆಮೇಲೆ ನಮ್ಮ ನಾವು ತಾಳಿಕೋಟೆ ಪಟ್ಟಣದ ಎಲ್ಲ ಮುಖಂಡರು, ಮುಸ್ಲಿಂ ಬಾಂಧವರು ತಾವೆಲ್ಲ ಬಂದಿದ್ದೀರಿ. ಹೋದ ವರ್ಷ ನಾನು ಮೊಹರಂ ಹಬ್ಬನ ಮಾಡಿದ್ದೀನಿ. ಖಾಸ್ಗತೇಶ್ವರ ಅಜ್ಜನ ಜಾತ್ರೆಯನ್ನು ಕೂಡ ಬಂದು ಒಂದು 8 ದಿನದಲ್ಲೇ ಮಾಡಿದ್ದೀನಿ ನಾನು. ಎರಡೂ ಹಬ್ಬಗಳನ್ನು ನೋಡಿದ್ದೀನಿ. ನಾನು ನೋಡಿದ್ರಾಗ ಏನು ಗಮನಿಸಿದ್ದು ಅಂದ್ರೆ, ಈ ಕಾಳಗಿ ದೇವರು ಬರ್ತದೆ, ಅಲ್ಲಿ ಒಂದು ಕ್ರಾಸ್ ಆಗ್ತದೆ. ಈ ಹತ್ತಿ ರೋಡದ ಅಲ್ಲಿ ಕ್ರಾಸ್ ಆಗುವಾಗ ಈ ದೇವ್ರ ದೇವರುಗಳ ಮಧ್ಯೆನೇ ಪೈಪೋಟಿ ನಡೀತದ. ಅದನ್ನು ಗಮನಿಸಿದ್ದೀನಿ ನಾನು ಲಾಸ್ಟ್ ಟೈಮ್. ಈ ದೇವ್ರುಗಳು ಯಾಕೆ ಈಗ ಪೈಪೋಟಿ ಮಾಡ್ತಾರ ಅಂದ್ರೆ, ಅಲ್ಲಿ PSI ನಡ್ಬರ್ಕ್ ನಿಂತು ದಾಟಿಸ್ಬೇಕು ಅದನ್ನು. ಅದಕ್ಕೆ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅಧ್ಯಕ್ಷರು ಹೇಳ್ದಂಗೆ, ಅಲ್ಲಿ ಕುಣಿಯೋರು ಅವರ, ಇಲ್ಲಿ ಕುಣಿಯೋರು ಅವರ, ನಾವು ಒಂದು ತೆಳಾಗಿಟ್ಕೋಬೇಕು. ನಮ್ಮೂರವ್ರು ನಾವೆಲ್ಲ ಇಲ್ಲಿ ವರ್ಷ ಕುಣಿತೀವಿ. ಹೋದ ವರ್ಷ ನೀವು ಲೇಟ್ ನೈಟ್ ಕಳ್ಸಿದ್ರಿ, ನಾವು ಅದಕ್ಕೆ ಸಹಕಾರ ಮಾಡಿದ್ವಿ. ಈ ವರ್ಷ ಏನಾಗ್ತದ, ಪರಸ್ಥಳದಿಂದ ಭಕ್ತರು ಬರ್ತಾರ, ನಮಗೆ ಗೊತ್ತದ ಇದು. ಇವತ್ತು ಮೊಹರಮ್ಮದ ಮತ್ತು ಇಷ್ಟು ಗಂಟೆಗೆ ಮುಗಿಸ್ಬೇಕು, ನೆಕ್ಸ್ಟ್ ದೀಡ್ ನಮಸ್ಕಾರ ಹಾಕ್ತಾರಂತೇಳಿ. ಪರಸ್ಥಳದಿಂದ ಬರೋರಿಗೆ ಎಲ್ಲರಿಗೂ ನಾವು ಈ ವಿಷಯನ ಮುಟ್ಸಕ್ ಆಗೋದಿಲ್ಲ. ಹಂಗಾಗಿ ಈ ನಮ್ಮ ಮೊಹರಂ ಕಮಿಟಿ ಏನ ಮೆಂಬರ್ಸ್ ಇದ್ದೀರಿ, ನೀವು ಕೂತ್ಕೊಳ್ರಿ, ನಾವು ಒಂದು ಟೈಮನ್ನ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅವ್ರು ಹೇಳ್ದಂಗೆ 4 ಗಂಟೆಗೆ ಸ್ಟಾರ್ಟ್ ಮಾಡಿ 5 ಗಂಟೆ ಮುಗಿಸ್ಬಿಡ್ಬೇಕು ಒಂದು ನಮ್ಮ ಕಾಳಗಿ ದೇವ್ರದ್ದು. ಉಳ್ದಂಗೆ ಉಳಿದ ದೇವ್ರುಗಳೇನಾಗ್ತದೆ, 5 ಗಂಟೆ ಸ್ಟಾರ್ಟ್ ಆಗಿ ಒಂದು 7, 7, 8ರ ಥರ ಮುಗಿಸ್ಬೋದು. ಬೇಗ ಶುರು ಮಾಡಿದ್ರೆ ಬೇಗ ಮುಗೀತದ. ನಾವು ಪೊಲೀಸರು ಬಂದು ಶುರು ಮಾಡ್ರಿ ಶುರು ಮಾಡ್ರಿ ಅಂದಾಗ ತಡೀರಿ ತಡೀರಿ ಅಂತಿರ್ತೀರಲ್ಲಿ, ಹಂಗಾಗ್ಬಾರ್ದು. ಇದೊಂದು ಸರಿ ನಾವು ಎಲ್ಲರೂ ಕೂಡ ಸಹಕಾರದಿಂದ ಮಾಡಿದ್ರೆ ಸಾಧ್ಯ ಇದೆ. ನಮ್ಮೂರು ಬಂದ ಜನಗಳಿಗೆ ನಮ್ಮೂರೊಳಗೆ ಏನೂ ತೊಂದರೆ ಆಗಲ್ಲ. ಇದನ್ನೊಂದು ನಾವು ಮನಸ್ಸಿನಾಗ ಇಟ್ಕೊಂಡು ಪ್ರತಿ ವರ್ಷ ಏನು ಈ ಥರ ಸಮಯ ನಿಗದಿಯಾಗಿ ಬರುವುದಿಲ್ಲ, ಹಬ್ಬದ ದಿನ ಸೇಮ್ ಕೂಡಿ ಬರುವುದಿಲ್ಲ, ಅಪರೂಪ ಈ ಥರ ಕೂಡಿ ಬಂದದ. ಅದಕ್ಕೆ ಏನು ಮಾಡಬೇಕು ನೀವು?
ನಾವು ಅದಕ್ಕೆ ಸಂಬಂಧಪಟ್ಟ ಒಂದು ರೂಟ್ ಯಾವ್ದು ಹಾಕ್ತಾ ಇದ್ದೀರಿ, ಮತ್ತು ಆ ರೂಟಲ್ಲಿ ಎಸ್ಪೆಷಲಿ ಸ್ವಲ್ಪ ರೆಡ್ ಕಲರ್ ಏನಾರು ಬ್ಯಾನರ್ ಗೀನರು, ಮತ್ತೆ ಅದನ್ನು ನಡೆಸೋರಂತ ಮಾವುತರು, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅದಕ್ಕೆ ಸ್ವಲ್ಪ ಈಗಲೇ ಜಲ್ದಿನೇ ಇಂಟಿಮೇಷನ್ ಕೊಟ್ಟು ಅವ್ರಿಗೆಲ್ಲರಿಗೂ ಮೊದಲಿಗೆ ಒಂದು ಆನೆನೂ ಒಂದು ಅಥವಾ 2 ದಿವಸ ಮೊದಲೇನೆ ತರೋ ಥರ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ. ಯಾಕಂದ್ರೆ ಆನೆದು ಹೆಂಗಂದ್ರೆ ಈಗ ಒಂದ್ 2 ದಿವಸ ಮೊದಲು ತಂದು ಇಲ್ಲಿ ಕ್ಲೈಮೇಟ್ಗೆಲ್ಲ ಹೊಂದ್ಕೋಬೇಕು. ಸ್ವಲ್ಪ ಏನಾದ್ರು ಅವತ್ತೊಂದು ಮಳೆ ಗಿಳೆ ಆಯ್ತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಇಲ್ಲಿ ಶೃಂಗೇರಿ ಒಳಗೆ ಒಂದು ಆನೆದು ನೀವು ನೋಡಿರ್ಬೇಕು ಎಲ್ಲರೂ, ಸಾಕಿದ್ದಾನೇನೆ ಸೊ ಸ್ವಲ್ಪ ಅವು ವೈಲ್ಡ್ ವೈಲ್ಡ್ ಅನಿಮಲ್ಸ್ ಮಾವುತನೇ ಹೊಡೆದಿದೆ ಮೊನ್ನೆದು. ಸೊ ಸ್ವಲ್ಪ ಅದನ್ನ ಒಂದ್ ಸ್ವಲ್ಪ ಕೇರ್, ಯಾಕಂದ್ರೆ ನಮಗ ಆನೆದ ಉಳಿದದ್ ನಾವು ನೀವು 10,000 ಅಲ್ಲಿ 20,000 ಜಾಸ್ತಿ ಜನ ಬಂದ್ರು ನಾವು ಮ್ಯಾನೇಜ್ ಮಾಡ್ತೀವಿ. ಯಾಕಂದ್ರೆ ಆನೆ ಕಂಟ್ರೋಲ್ ಆಗಂಗಿಲ್ಲ. ಹಳ್ಳಿ ಮತ್ತೆ ಸಿಟಿ ಬೇರೆ ಜಾಗ ಅಷ್ಟೇ, ಏನೋ ಕಡಿಮೆ ಕಡಿಮೆ ರೋಡ್ ಇರ್ತವೆ, ಸಣ್ಣ ರೋಡ್ ಇರ್ತವೆ. ಸೊ ಅಲ್ಲಿ ಜನ ಇರ್ತಾರೆ. ಸೊ ಅದರ ಸಲುವಾಗಿ ಅದೊಂದು. ಅದನ್ನ ಬಿಟ್ರೆ ನನಗನ್ಸಿದ ಮಟ್ಟಿಗೆ ನಮ್ಮ PS ಅವರು ಹೇಳಿದ್ದಾರೆ, ಮೊಹರಮಲ್ಲಾಗ್ಲಿ ಅಥವಾ ಜಾತ್ರೆಯಲ್ಲಾಗ್ಲಿ, ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಈ ಕಡೆ ಆ ಕಲ್ಚರು, ಹಳೆ ಜಾತ್ರೆಗಳು, ಹಳೆ ಮೊಹರಂ ಮಾಡೋದು ಬಿಟ್ಟು ಬರೀ ಡಿಜೆ ಹಚ್ಚಿ ಹಚ್ಚಿ ಹಾಳು ಮಾಡ್ತಾ ಇದ್ದಾರೆ. ಜಾತ್ರೆ ಬಿಟ್ಟು ಅದು ಡಿಜೆ. ನಾನು ಯಾಕೆ ಬೈತೀನಿ ಅಂದ್ರೆ, ಡಿಜೆ ಹಚ್ಚಿದ್ರೆ ಅದರಲ್ಲಿ ಸೇರುವಂತ 10 ಜನರಲ್ಲಿ 9 ಜನ ಕುಡಿದು ಬಂದು ನಿಲ್ತಾರೆ. 9 ಜನ ಬಂದು ಕುಡಿದು ನಿಲ್ತಾರೆ. ಲಾಸ್ಟಿಗೆ ಹೆಂಗಿದ್ರೆ ನೀವು ಯಾರು ಆರ್ಗನೈಸರ್ ಇರ್ತಾರೆ, ನಿಮ್ ಕಂಟ್ರೋಲ್ಗೆ ಸಿಗಂಗಿಲ್ಲ ಅವರು. ಸೊ ನನಗನ್ನಿಸ್ತತಿ ಮಠದಲ್ಲಿ ಯಾವುದೇ ಆ ರೀತಿ ಒಂದು ಡಿಜೆ ಗಿಜೆ ಯಾವ್ದು ಹಚ್ಚಂಗಿಲ್ಲ ಅಂತ. ಅದನ್ನ ಬಿಟ್ರೆ 2 ದಿವಸ ನಿಮ್ದಲ್ಲ ನಮ್ದು ಮೊಹರಮ್ಮದ ಆಗ್ಲಿ ಅಥವಾ ಖಾಸ್ಗತೇಶ್ವರ ಮಠದ ಪ್ರೊಸೆಷನ್ ಇದ್ದಾಗ ನಮಗೆ ಮೊದಲನೇ ರೂಟ್ ಹೇಳ್ಬೇಕು, ಯಾವ ರೂಟು, ಯಾವ ಕಡೆಯಿಂದ ನೀವು ಅದನ್ನ ಮಾಡ್ತಾ ಇದೀರ ಅಂತ. ರೂಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಒಂದು ಟೈಮ್ ಒಂದಿಟ್ಟ ಒಂದು 10 ನಿಮಿಷ 20 ನಿಮಿಷ ಟೈಮ್ ಚೇಂಜ್ ಆಗ್ಲಿ, ಬಟ್ ರೂಟ್ ಚೇಂಜ್ ಮಾಡಿದ್ರೆ ನಮಗೆ ಇಮಿಡಿಯೇಟ್ ಆಗಿ ಪಟ್ನ ಚೇಂಜ್ ಮಾಡಕ್ಕಾಗಂಗಿಲ್ಲ. ಅದನ್ನ ಬಿಟ್ರೆ ಎರಡು ಕಡೆ ತಾವು ಒಂದು
ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಬಾಗೇವಾಡಿ ಉಪವಿಭಾಗಾಧಿಕಾರಿಗಳು, ತಾಳಿಕೋಟೆಯ PSI, crime PSI ಅವರು ನೇತೃತ್ವದಾಗ ಇವತ್ತೇನು ಸಭೆ ಕರೆದಾರ. ಇವತ್ತು ಒಳ್ಳೆಯ ಚರ್ಚೆ ಆಗಿದೆ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಅಂದ್ರೆ ಜಾತ್ರಿನ ನಮ್ಮ ತಾಳಿಕೋಟೆ ಜಾತ್ರೆ ಅಂದ್ರೆ ಯಾವುದೇ ಜಾತಿ ಸಂಬಂಧ ಪಡಂಗಿಲ್ಲ. ಜಾತ್ರೆ ಅಂದ್ರೆ ಎರಡು ಜಾತ್ರೆನೇ, ಅದನ್ನು ಜಾತ್ರೆ ಇದನ್ನು ಜಾತ್ರೆ. ಈ ಜಾತ್ರೆಗಳನ್ನ ವಿಜೃಂಭಣೆಯಿಂದ ಮಾಡಿ ತಾಳಿಕೋಟೆ ಒಳಗ ಒಂದು ಶಾಂತಿ ಅಂದ್ರ ಇಲ್ಲಿ ಜನ ಎಷ್ಟು ಶಾಂತರದಾರಪ್ಪ ಅನ್ನೋದು ಈ 20-25 ವರ್ಷದಾಗ ನಾವು ನೋಡಕತ್ತೀವಿ. ಯಾವ ಒಂದು ಸಣ್ಣ ಯಾವ ಜಾತ್ರೆ ಒಳಗಾಗಲಿ, ಯಾವ ಮುಸ್ಲಿಂ ಹಬ್ಬದಾಗಲಿ, ಯಾವುದ್ರಾಗೂ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಅದನ್ನ ನಡೆಯೋದಕ್ಕೂ ನಾವು ಯಾರು ಆಸ್ಪದ ಕೊಡೋದು ಬೇಡ. ಇವತ್ತು ಅಧಿಕಾರಿಗಳು ಹೇಳಿದಾರ, ಆ ಸೂಚನೆಗಳನ್ನ ನಾವೆಲ್ಲರೂ ಪಾಲಿಸೋಣ. ಅವತ್ತಿನ ಕಾರ್ಯಕ್ರಮದಲ್ಲಿ ಮುಂಜಾಗ್ರತವಾಗಿ ನಾವು ಯಾರ್ಯಾರು ಮುಖಂಡರುಗಳು ಇಲ್ಲಿ ಸೇರಿರಿ, ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ನಿಂತ್ಕೊಂಡು ಮಾಡಿದ್ರ ಏನು ಸಮಸ್ಯೆ ಆಗಂಗಿಲ್ಲ. ಈಗ ಅವರು 10 ಗಂಟೆ ಹೇಳ್ಯಾರು ಅಧಿಕಾರಿಗಳು, ನಾವು 9 ಗಂಟೆ ಒಳಗನೆ ಮುಗಿಸ್ಬಿಟ್ಟೇವು ಅಂತಂದ್ರೆ ಅವ್ರಿಗೂ ಒಂದು ಏನೋ ನಮ್ಮ ಮುಂದಿನ ಸಮಸ್ಯೆಗಳು ಬಂದಾಗ ನಾವು ಅವ್ರಿಗೆ ಹೇಳ್ಕೊಂಡೇವು ಅಂದ್ರೆ ಈ ತಾಳಿಕೋಟೆ ಜನ ನಮ್ಮ ಮಾತು ಕೇಳ್ತಾರಪ್ಪ ಅಂತಂದ್ರೆ ಅವರು ತಮ್ಮ ಮುಂದಿನ ಕಾರ್ಯಕ್ರಮದಾಗ ಅವರು ಸಡ್ಲಿಕೆ ಕೊಡ್ತಾರೆ. ನಾವು 2 ತಾಸನ ಮುಗಿತೀವಿ ಅಂದ್ರೆ 4 ತಾಸು ಮಾಡ್ರಿ ಆರಾಮ್ ಚಲೋ ಕಾರ್ಯಕ್ರಮ ಅಂತಾರೆ. ಅದಕ್ಕೆ ನಾವು ಆಸ್ಪದ ಕೊಡೋಣ. ಎಲ್ಲರೂ ಈಗ ಅವ್ರು ಹೇಳಿದಂಗ ನಾವು ಶಾಂತ ರೀತಿಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತೇಳಿ ನಾವು ಆಶ್ವಾಸನೆ ಅವ್ರಿಗೆ ಕೊಡ್ತೀವಿ. ಬಟ್ ಎಲ್ಲರೂ ಮುಖಂಡರು ಇದನ್ನ ಒಂದ್ ಸ್ವಲ್ಪ ತಲೆಗೆ ಇಟ್ಕೊಂಡು ಇವತ್ತು ಈಗ ಬಂದಿರಿ, ಮತ್ತೆ ನಾಳೆ ಮನ್ಯಾಗ ಕುಂತ್ರ ಅವ್ರು ಏನಾಕ್ ಮಾಡಲ್ರಕ್ಕಪ್ಪ ಹುಡುಗರು ಅಂತ ಅನ್ನೋದು ಭಾವನಾ ಬೇಡ. ಅವು ಯಾವ ಒಂದಿಷ್ಟು ಉಪಾಧ್ಯಾಯ ಹುಡುಗರು ಎಲ್ಲರದ್ರಾಗೂ ಇರ್ತಾರೆ. ನಮ್ಮ ಹಿಂದೂ ಮಂದ್ಯಾಗ ಹೋದಾರ, ಮುಸ್ಲಿಂ ಸಮಾಜದಾಗ ಹೋದಾರ, ಎಲ್ಲರದ್ರಾಗೂ ಇರ್ತಾರೆ. ಅವ್ರು ಯಾವ ಸಮಾಜಕ್ಕೆ ಸಂಬಂಧ ಇರಂಗಿಲ್ಲ ಅವರು. ಅದಕ್ಕೆ ಅಂಥವ್ರನ್ನ ನಾವು ಕಂಟ್ರೋಲ್ ಮಾಡಿಕೊಂಡು ಅವ್ರಿಗೆ ಒಂದಿಷ್ಟು ಸೂಚನೆಗಳನ್ನು ಕೊಟ್ಟು, ಅಂಥವ್ರು ಯಾರು ಇದ್ರೆ ಬದಲ ಅಧಿಕಾರಿಗಳಿಗೆ ಸರ್ ಹಿಂಗೆ ಅದಾನ್ರಿ ಇವ ಇವ ಅಂತ ಅವ್ರಿಗೆ ಸೂಚನೆ ಕೊಟ್ಟರೆ ಅವರೇ ಅಲ್ಲಿ ಕಂಟ್ರೋಲ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಇಂಥದಕ್ಕೆ ಆಸ್ಪದ ಮಾಡ್ಲಾರ್ದಂಗೆ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಇವತ್ತು ಅಧಿಕಾರಿಗಳಿಗೆ ಆಶ್ವಾಸನೆ ಕೊಟ್ಟು.